ನೀವು ಚಾಪೆ ಕೆಳಗೆ ತೂರಿದರೆ ಕಾನೂನು ರಂಗೋಲಿ ಕೆಳಗೆ ತೂರಿರ್ತದೆ ಅಂತ.
ರಂಗೋಲಿ ಕೆಳಗೆ ತನ್ನ ಹತ್ರ ಒಂದು ಮೊಬೈಲ್ ಇದೆ, ನಾನು ಅದನ್ನು ಹಣ ತಗೊಂಡು ಕೊಟ್ಟು ನಾನು ಪರ್ಚೇಸ್ ಮಾಡಿದ್ದೇನೆ, ನಾನು ಅದನ್ನು ಬೇಕಾಬಿಟ್ಟಿ ಯೂಸ್ ಮಾಡ್ಬೋದಂತ ಯಾರಾದ್ರು ನೆನೆಸಿದರೆ ಈ ಒಂದು ಮಾನ್ಯ ನ್ಯಾಯಾಲಯ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಸಂದೇಶ್, ನಮ್ಮ ಬೆಳ್ತಂಗಡಿ ಸಂದೇಶ್ ನ್ಯಾಯಾಧೀಶರು ಅವರು ಒಂದು ಮೊನ್ನೆ ಸೋಮವಾರ ಒಂದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು IT ಆ್ಯಕ್ಟ್ನಲ್ಲಿ ಒಂದು ಶಿಕ್ಷೆ ಕೊಟ್ಟಂಥ ಮೊದಲ ಪ್ರಕರಣ ನಮ್ಮ ನ್ಯಾಯಾಲಯದಲ್ಲಿ ಆಗಿದೆ. 16/5/2020ಕ್ಕೆ ತನ್ನ ಫೇಸ್ಬುಕ್ನಲ್ಲಿ ಒಂದು ಮಕ್ಕಳ ಅಶ್ಲೀಲ ವಿಡಿಯೋ ಮತ್ತು ಫೋಟೋವನ್ನು ಅಪ್ಲೋಡ್ ಮಾಡ್ತಾನೆ. ಕೇಂದ್ರ ಸರ್ಕಾರದ ಶೋಷಿತ ಮಕ್ಕಳ ಮತ್ತು ಕಾಣೆಯಾದ ಸಂಸ್ಥೆಯನ್ನು ಕೇಂದ್ರ ಏನಿದೆ ಅವರು ಅದನ್ನು ವಾಚ್ ಮಾಡ್ತಾ ಇರ್ತಾರೆ. ಅವನ ಅಡ್ರೆಸ್ ಮಂಗಳೂರಿನಲ್ಲಿ ಕಂಡು ಬೆಳ್ತಂಗಡಿ ಜೂರಿಸ್ಡಿಕ್ಷನ್ ಕಂಡು ಬರ್ತದೆ. ವಾಟ್ಸಪ್ಪಲ್ಲಿ ಯೂಸ್ ಮಾಡಿದರೆ ಸಿಕ್ಕಿ ಬೀಳುವುದಿಲ್ಲ, ವಾಟ್ಸಪ್ಪಲ್ಲಿ ಏನಾದರೂ ಮಾಡಿದರೆ ನಮಗೆ ಗೊತ್ತಾಗೋದಿಲ್ಲ ಅಂತ ನೆನೆಸಿದರೆ ಅದು ತಪ್ಪು. ಅವರಿಗೂ ಕೂಡ ಮುಂದೆ ಈ ಕಾನೂನಿನ ಒಂದು ಶಿಕ್ಷೆ ಇದೆ.
ಒಂದು ರಾಸಲೀಲೆ ವಿಡಿಯೋ ಬರುತ್ತೆ, ಅದನ್ನು 4 ಜನಕ್ಕೆ ಫಾರ್ವರ್ಡ್ ಮಾಡ್ತೇವೆ. ಎಂಕುಂಡ ಉಂಡಾ ಎಂಗೊಂಜಿ ಕಡಪುಡು ಅಂತ ಕೇಳೋರು ಇರ್ತಾರೆ. ಏ ದಾಲಾಪುಜಿ ಅಂದ ನಿಕ್ಕೊಂಜಿ ಕಡಪುಡು. ಆಗ ಒಂದು ನ್ಯೂಸ್ ಬರುತ್ತೆ, ಕಳಿಸ್ಬೇಡಿ ಕೇಸಾಗತ್ತೆ. SP ಅವರು ಒಂದು ಅನೌನ್ಸ್ ಮಾಡ್ತಾರೆ, ಯಾರು ಕಳಿಸ್ತಾರೆ ಅವ್ರ ಮೇಲೆ ಕೇಸಾಗತ್ತೆ ಅಂತ. ಆದರೂ ಇದು ನಮ್ಮ ಆತ್ಮೀಯನಿಗೆ ಕಳಿಸೋದಲ್ಲ, ನಮ್ಮ ಆತ್ಮೀಯ ಸ್ನೇಹಿತನಿಗೆ ಕಳಿಸೋದು. ಅವನೇನು ಅವನು ಫಾರ್ವರ್ಡ್ ಮಾಡಲ್ಲ, ಅವನು ಅವನ ಆತ್ಮೀಯನಿಗೆ ಕಳಿಸ್ತಾನೆ. ಹೀಗಾದಾಗ ಕೇಸ್ ಆಗೋದಿಲ್ಲ ಅಂತ ದಯವಿಟ್ಟು ಅಂದ್ಕೊಳ್ಬೇಡಿ. ಪುದುವೆಟ್ಟಿನ ಒಬ್ಬ ವ್ಯಕ್ತಿ ಹೀಗೆ ಅಂದುಕೊಂಡು ಆತನ ಫೇಸ್ಬುಕ್ನಲ್ಲಿ ಒಂದು ರಾಸಲೀಲೆಯ ವಿಡಿಯೋವನ್ನು, ಅದು ಮಕ್ಕಳದ್ದು, ಅದನ್ನು ಪೋಸ್ಟ್ ಮಾಡ್ತಾರೆ. ಪೋಸ್ಟ್ ಮಾಡಿ ಎಷ್ಟೋ ವರ್ಷ, 2020ರ ಕೇಸಿದು, ಇವತ್ತು ಶಿಕ್ಷೆಯಾಗಿದೆ. 50,000 ದಂಡ ಮತ್ತು 3 ವರ್ಷ ಜೈಲು ಶಿಕ್ಷೆ ಕೋರ್ಟಿನಿಂದ ಪ್ರಕಟ ಆಗಿದೆ, ಕೋರ್ಟಿನಿಂದ ಆದೇಶ ಆಗಿದೆ. ಈಗ ಆತ ಮೇಲ್ಮನೆಗೆ ಹೋಗ್ತಾನೋ ಅದು ಬೇರೆ, ಆದರೆ ಆದೇಶ ಆಗಿದೆ ಅನ್ನುವಂಥದ್ದು ಬಹಳ ಮುಖ್ಯ. ಅದಕ್ಕೋಸ್ಕರವಾಗಿ ನಾವೀಗ ಬೆಳ್ತಂಗಡಿ ಕೋರ್ಟಿಗೆ ಬಂದೇವೆ. ನಮ್ಮ ಜೊತೆಗೆ ಸರ್ಕಾರಿ ಅಭಿಯೋಜಕರು ಆಗಿರತಕ್ಕಂತಹ ದಿವ್ಯರಾಜ ಹೆಗಡೆ ಅವರಿದ್ದಾರೆ. ಸರ್, ಏನಿದು ಕೇಸು ಅಂದರೆ, ಈಗ ತುಂಬ ಜನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋಗಳನ್ನು ಫಾರ್ವರ್ಡ್ ಮಾಡೋದಿರ್ಬೋದು, ಇಂಥದ್ದೆಲ್ಲ ಸರ್ವೇ ಸಾಮಾನ್ಯ. ಏನು ಕೇಸಿದು, ಯಾವ ಕಾರಣಕ್ಕೆ ಬಹಳ ವಿಶೇಷವಾದ ಕೇಸು ಅಂತ ಅವನ ಮೇಲೆ ಕೇಸ್ ಹಾಕಿದ್ಯಾರು ಸರ್?
ನಮಸ್ಕಾರ, ನಾನು ದಿವ್ಯರಾಜ್ ಅಂತ, ಬೆಳ್ತಂಗಡಿ ಸಹಾಯಕ ಸರ್ಕಾರಿ ಅಭಿಯೋಜಕ, ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ನಾನು ಸರ್ಕಾರಿ ಅಭಿಯೋಜಕನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಈ IT act, information technology act ಅಂತ ಹೇಳುವಂಥದ್ದು, ಅದರ ಬಗ್ಗೆ ಹೆಚ್ಚಿನವರಿಗೆ ಮಾಹಿತಿ ಇರಲಿಕ್ಕಿಲ್ಲ. ಈ ತನ್ನ ಹತ್ರ ಒಂದು ಮೊಬೈಲ್ ಇದೆ, ನಾನು ಅದನ್ನು ಹಣ ತಗೊಂಡು ಕೊಟ್ಟು ನಾನು ಪರ್ಚೇಸ್ ಮಾಡಿದ್ದೇನೆ, ನಾನು ಅದನ್ನು ಬೇಕಾಬಿಟ್ಟಿ ಯೂಸ್ ಮಾಡ್ಬೋದಂತ ಯಾರಾದ್ರು ನೆನೆಸಿದರೆ ಈ ಒಂದು ಮಾನ್ಯ ನ್ಯಾಯಾಲಯ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಸಂದೇಶ್, ನಮ್ಮ ಬೆಳ್ತಂಗಡಿ ಸಂದೇಶ್ ನ್ಯಾಯಾಧೀಶರು ಅವರು ಒಂದು ಮೊನ್ನೆ ಸೋಮವಾರ ಒಂದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು IT ಆ್ಯಕ್ಟ್ನಲ್ಲಿ ಒಂದು ಶಿಕ್ಷೆ ಕೊಟ್ಟಂಥ ಮೊದಲ ಪ್ರಕರಣ ನಮ್ಮ ನ್ಯಾಯಾಲಯದಲ್ಲಿ ಆಗಿದೆ. ದಿನಾಂಕ 5/8/2024 ಮೊನ್ನೆ ಸೋಮವಾರ ಗುರುಪ್ರಸಾದ್ ಎಂಬ ಆರೋಪಿ ತನ್ನ ಈ ಒಂದು ಮೊಬೈಲ್ ನಂಬರನ್ನು ಯೂಸ್ ಮಾಡಿಕೊಂಡು ಬೇರೆಯವರ ಒಂದು ಐಡಿಯನ್ನು ಕೊಟ್ಟು ಒಂದು ಮೊಬೈಲ್ ಸಿಮ್ ಕಾರ್ಡ್ ತೊಗೊಳ್ತಾನೆ. ಅದರಲ್ಲಿ ಒಂದು ಫೇಸ್ಬುಕ್ಕನ್ನು ಓಪನ್ ಮಾಡಿ ಆ ಫೇಸ್ಬುಕ್ನಲ್ಲಿ ಏನು ಮಾಡ್ತಾನೆ ಅಂತ ಹೇಳಿದರೆ, ಒಂದು ಮಕ್ಕಳ, ಅಪ್ರಾಪ್ತ ಮಕ್ಕಳ ಈ ಅಶ್ಲೀಲ ವೀಡಿಯೋ ಮತ್ತು ಈ ಫೋಟೋವನ್ನು ಅಪ್ಲೋಡ್ ಮಾಡ್ತಾನೆ.
ಓಕೆ,
ಅದು ದಿನಾಂಕ 16/5/2020ಕ್ಕೆ ಆ ವ್ಯಕ್ತಿ ಮಾಡಿರುವಂಥದ್ದು.
2020ಕ್ಕೆ.
16/5/2020ಕ್ಕೆ ತನ್ನ ಫೇಸ್ಬುಕ್ನಲ್ಲಿ ಒಂದು ಮಕ್ಕಳ ಅಶ್ಲೀಲ ವೀಡಿಯೋ ಮತ್ತು ಫೋಟೋವನ್ನು ಅಪ್ಲೋಡ್ ಮಾಡ್ತಾನೆ. ಅವನು ಎಣಿಸಿರ್ಬೋದು ಇದು ಒಂದು ಇದಾಗ್ತದೆ, ಅವನ ಮೊಬೈಲಿಗೆ ಒಂದು ತುಂಬ ಜನ ನೋಡ್ತಾರೆ, ಲೈಕ್ ಕೊಡ್ತಾರೆ, ಶೇರ್ ಕೊಡ್ತಾರೆ ಅಂತೇಳಿ. ಆದರೆ ಅದನ್ನು ಕೇಂದ್ರ ಸರ್ಕಾರದ NCRB ಅಂತ ಹೇಳಿದರೆ ಈ ಮಕ್ಕಳ, ಶೋಷಿತ ಮಕ್ಕಳ ಮತ್ತು ಕಾಣೆಯಾದ ಮಕ್ಕಳ ಒಂದು ರಕ್ಷಣಾ ಕೇಂದ್ರ ಅಂತ ಒಂದಿದೆ. ಆ ಸಂಸ್ಥೆ ಏನು ಮಾಡ್ತದೆ ಅಂತ ಹೇಳಿದರೆ ಈ ಮಕ್ಕಳ ಹಕ್ಕುಗಳ ರಕ್ಷಣೆ ಮಾಡುವಂಥದ್ದು. ಈ ಎಲ್ಲೆಲ್ಲಿ ಮಕ್ಕಳಿಗೆ ಶೋಷಣೆ ಆಗ್ತದೆ ಅದನ್ನೆಲ್ಲ ಅವರು ವಾಚ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಈ ಪ್ರಕರಣವನ್ನು ಅವರು ಅಬ್ಸರ್ವ್ ಮಾಡ್ತಾರೆ NCRB ಅವರು. ಕೇಂದ್ರ ಸರ್ಕಾರದ ಶೋಷಿತ ಮಕ್ಕಳ ಮತ್ತು ಕಾಣೆಯಾದ ಸಂಸ್ಥೆ ಏನು ಕೇಂದ್ರ ಏನಿದೆ ಅವರು ಅದನ್ನು ವಾಚ್ ಮಾಡ್ತಾ ಇರ್ತಾರೆ. ಅವರು ಏನು ಮಾಡಿದರು, ಅದನ್ನು ಇದನ್ನು ನೋಡುವಾಗ ಅವನಿಗೆ ಕರ್ನಾಟಕದಂತ ಕಂಡು ಬಂದ ಕಾರಣ ಅವರು ಬ್ಯಾಂಗ್ಳೂರಿನ CID ಕಚೇರಿಗೆ ಅದನ್ನು ಕಳಿಸ್ತಾರೆ. CD ರಿಪೋರ್ಟನ್ನು ಇಂಥ ಇಂಥ ಇದರಲ್ಲಿ ಒಂದು ರಿಪೋರ್ಟ್ ಕಳಿಸ್ತಾರೆ, ಈಗೀಗ ವೀಡಿಯೋ ಅಪ್ಲೋಡ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಅಂತ. ಅವರು ಈ ಬ್ಯಾಂಗ್ಳೂರಿನ ಸೆನ್ನಿನ CBI ಅವರು ಏನು ಮಾಡ್ತಾರೆ, CID ಅವರು ಏನು ಮಾಡ್ತಾರೆ, ಅದನ್ನು ಪರಿಶೀಲನೆ ಮಾಡುವಾಗ ಅವನ ಅಡ್ರೆಸ್ ಮಂಗಳೂರಿನಲ್ಲಿ ಕಂಡು, Belthangady ಜೂರಿಸ್ಡಿಕ್ಷನ್ ಕಂಡು ಬರ್ತದೆ. ಅವರು ಅದನ್ನು ಮಂಗಳೂರಿನ ಸೆನ್ ಪೊಲೀಸ್ ಸ್ಟೇಷನ್ಗೆ ವರ್ಗಾವಣೆ ಮಾಡ್ತಾರೆ ವಿತ್ ರಿಪೋರ್ಟ್. ಈ ಮಂಗಳೂರಿನ ಸೆನ್ ಪೊಲೀಸ್ನವರು ವಿಚಾರ ಮಾಡಿ FIR ದಾಖಲು ಮಾಡಿ ಅದನ್ನು ತನಿಖೆ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣ ಪಟ್ಟಿ ಸಲ್ಲಿಸ್ತಾರೆ. ಈ ದೋಷಾರೋಪಣ ಪಟ್ಟಿ ಸಲ್ಲಿಸಿದ ಮೇಲೆ ಮಾನ್ಯ ನ್ಯಾಯಾಲಯದಲ್ಲಿ ಸುದೀರ್ಘ ವಿಚಾರಣೆಯಾಗಿ ಈ ಆರೋಪಿ ಈ ಗುರುಪ್ರಸಾದ್ನಿಗೆ 3 ವರ್ಷಗಳ ಸಾದಾ ಕಾರಾಗೃಹವಾಸ ಮತ್ತು 50,000 ರೂಪಾಯಿ ದಂಡ ವಿಧಿಸಿ ಮಾನ್ಯ ನ್ಯಾಯಾಲಯ ತೀರ್ಪು ನೀಡಿದೆ. ಈ ಪ್ರಕರಣದಲ್ಲಿ ನಾವು ಮುಖ್ಯವಾಗಿ ಏನು ನೋಡಬೇಕಂತ ಹೇಳಿದರೆ, ಈ IT act 67A ಮತ್ತು 67B ಯಾರ 67A ಏನು ಹೇಳ್ತಾರೆ ಅಂತ ಹೇಳಿದರೆ, ಯಾರಾದರೂ ಅಶ್ಲೀಲ ವಿಡಿಯೋವನ್ನು ಅಪ್ಲೋಡ್ ಮಾಡಿದರೆ, ಅಂದರೆ ಪ್ರಸಾರ ಮಾಡಿ ಪಬ್ಲಿಷ್ ಮಾಡಿದರೆ, ಟ್ರಾನ್ಸ್ಮಿಟ್ ಮಾಡಿದರೆ, ಅಂದರೆ ರವಾನೆ ಮಾಡಿದರೆ, ಫಾರ್ವರ್ಡ್ ಮಾಡಿದರೆ ಈ 67A ಅದು ಅಪರಾಧ ಆಗ್ತದೆ. ಅದೇ ರೀತಿ 67B ಅಂತ ಏನು ಹೇಳ್ತಾರೆ ಅಂತ ಹೇಳಿದರೆ, ಮಕ್ಕಳ ಒಂದು ಅಶ್ಲೀಲ ವಿಡಿಯೋವನ್ನು ಯಾರಾದರೂ ಶೇರ್ ಮಾಡಿದರೆ ಅಥವಾ ಅದನ್ನು ಪಬ್ಲಿಷ್ ಮಾಡಿದರೆ ಅವರು ಈ IT act 67B ಪ್ರಕಾರ 5 ವರ್ಷಗಳ ಕಾರಾಗೃಹವಾಸ ಮತ್ತು 10 ಲಕ್ಷ ರೂಪಾಯಿ ದಂಡ ಇದೆ ಅದಕ್ಕೆ. ಅಲ್ಲಿ ಅಷ್ಟು ಕಠಿಣವಾದ ಒಂದು ಇದು ಇದ್ರ ಸಮೇತ ಅದರ ಬಗ್ಗೆ ಜ್ಞಾನ ಇಲ್ಲದೆ ಈ ರೀತಿ ವಿಡಿಯೋ ಅಪ್ಲೋಡ್ ಮಾಡುವಂಥದ್ದು, ಶೇರ್ ಮಾಡುವಂಥದ್ದು, ಇಲ್ಲಿ ಏನೇ ಆಗಲಿ ಎಂದು ಈ ಸಾಮಾಜಿಕ ಜಾಲತಾಣವನ್ನು ಬೇಕಾಬಿಟ್ಟು ಯೂಸ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಈ ಒಂದು ತೀರ್ಪು ಒಂದು ಪಾಠ ಆಗಬೇಕು. ಇನ್ನು ಮುಂದೆ ಆದರೂ ಒಂದು ಸಾಮಾಜಿಕ ಜಾಲತಾಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಅದನ್ನು ಒಳ್ಳೆಯ ರೀತಿಯಲ್ಲಿ ಯೂಸ್ ಮಾಡಬೇಕಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಿದ್ದೇನೆ.
ಓಕೆ, ಈಗ ಒಂದು ಅಶ್ಲೀಲ ವೀಡಿಯೋಗಳಿರ್ಬೋದು, ಅವುಗಳನ್ನು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಅಥವಾ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದರೆ ಸಾರ್ವಜನಿಕ ಇದಕ್ಕೆ ನಿಮಗೆ ಆಯೋಗಗಳಿಗೆಲ್ಲ ಗೊತ್ತಾಗ್ತದೆ. ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಮಾಡಿದರೆ?
ವಾಟ್ಸಪ್ಪಲ್ಲಿ ಅದನ್ನು ಫಾರ್ವರ್ಡ್ ಮಾಡಿದರೆ ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ವಾಟ್ಸಪ್ಪನ್ನು ಸಮೇತ ಈಗ ಅದಕ್ಕೆ ನಮಗೇನು ಮಾಡಲಿಕ್ಕೆ ಆಗದೆ, ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಮಾಡಿದರೆ ಯಾರಾದರೂ ಅದನ್ನು ಗಮನಿಸಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರೆ ಅದು ಸಾರ್ವಜನಿಕರಿಗೆ ಜವಾಬ್ದಾರಿ ಇರ್ತದೆ. ಒಬ್ಬ ಫಾರ್ವರ್ಡ್ ಮಾಡಿ ಈಗ ಒಂದು ಸುಳ್ಳು ಸುದ್ದಿ ಫಾರ್ವರ್ಡ್ ಮಾಡುವಂಥದ್ದು, ಅಶ್ಲೀಲ ವೀಡಿಯೋ ಫಾರ್ವರ್ಡ್ ಮಾಡುವಂಥದ್ದು ತಪ್ಪು. ಒಂದು ವೇಳೆ ನಾವು ಕಳ್ಳ ಯಾವಾಗಲೂ ಸಿಕ್ಕಿ ಬಿದ್ದೇ ಬೀಳ್ತಾನೆ. ಆ ರೀತಿ ವಾಟ್ಸಪ್ಪಲ್ಲಿ ಯೂಸ್ ಮಾಡಿದರೆ ಸಿಕ್ಕಿ ಬೀಳುವುದಿಲ್ಲ, ವಾಟ್ಸಪ್ಪಲ್ಲಿ ಏನಾದರೂ ಮಾಡಿದರೆ ನಮಗೆ ಗೊತ್ತಾಗೋದಿಲ್ಲ ಅಂತ ನೆನೆಸಿದರೆ ಅದು ತಪ್ಪು. ಅವರಿಗೂ ಕೂಡ ಮುಂದೆ ಈ ಕಾನೂನಿನ ಒಂದು ಶಿಕ್ಷೆ ಇದೆ. ಅವರು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಂತ ನಾನು ಮನವಿ ಮಾಡ್ತೇನೆ.
ಸರ್, ಈ ವಾದದಲ್ಲಿ ಯಾರ್ಯಾರು ವಾದಿಸಿದಿರಿ ಮತ್ತು ಇದರ ವಾದಕ್ಕೆ ನೀವು ಯಾವ ಯಾವ ಆಯಾಮಗಳಲ್ಲೆಲ್ಲ ಯೋಚನೆ ಮಾಡಿದಿರಿ?
ಇದರಲ್ಲಿ ಈ ಮೊದಲು ಈ ದೋಷಾರೋಪ ಪಟ್ಟಿ ಸಲ್ಲಿಸುವಾಗ, ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸುವ ಮೊದಲು ಸಹಾಯಕ ಸರ್ಕಾರಿ ಅಭಿಯೋಜಕರ ಮೂಲಕ ಅದನ್ನು ಪರಿಶೀಲನೆ ಮಾಡುವಂಥ ಕಾರ್ಯ ಮಾಡಬೇಕಾಗ್ತದೆ. ಈ ಇಡೀ ಎಂಟೈರ್ ಚಾರ್ಜ್ ಶೀಟನ್ನು ಪರಿಶೀಲನೆ ಮಾಡಿರುವಂಥದ್ದು ನಾನು. ಆಮೇಲೆ ಅದನ್ನು ಮಾನ್ಯ ನ್ಯಾಯಾಲಯದಲ್ಲಿ ಸಮರ್ಥವಾಗಿ ವಾದ ಮಾಡಿರುವಂಥದ್ದು ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಲಯದ ಸರ್ಕಾರಿ ಅಭಿಯೋಜಕರಾಗಿರುವಂಥ ಆಶಿತಾ ಮೇಡಮ್ ಅವರು. ಅವರು ಈ ಪ್ರಕರಣದಲ್ಲಿ ವಾದ ಮಾಡಿ ಆರೋಪಿಗೆ ಶಿಕ್ಷೆ ಆಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಓಕೆ, ಈಗ ಆಶಿತಾ ಮೇಡಮ್ ಮತ್ತು ನೀವು ವಾದ ಮಾಡಿದ್ದೀರಿ. ಪ್ರಮುಖ ಈಗ ತುಂಬ ಜನ ನೋಡ್ತಾ ಇರ್ತಾರೆ ಸರ್ ಈ ವಿಡಿಯೋವನ್ನು. ನಾವು ಈ ವಿಡಿಯೋ ಮಾಡಲಿಕ್ಕೆ ಬಹಳ ಮುಖ್ಯ ಉದ್ದೇಶ ಏನು ಅಂತಂದರೆ, ತುಂಬ ಜನ ಗೊತ್ತಾಗಬೇಕು, ನೀವು ಚಾಪೆ ಕೆಳಗೆ ತೂರಿದರೆ ಕಾನೂನು ರಂಗೋಲಿ ಕೆಳಗೆ ತೂರಿರ್ತದೆ ಅಂತ.
ರಂಗೋಲಿ ಕೆಳಗೆ
ಏನು ಸರ್, ಈಗ ನೋಡೋರಿಗೆ ಏನು ಹೇಳ್ತೀರಿ?
ನೋಡುವವರಿಗೆ ಸಾಮಾಜಿಕ ಜಾಲವನ್ನು ಅತ್ಯಂತ ಒಂದು ಗಂಭೀರವಾಗಿ ಮತ್ತು ಜವಾಬ್ದಾರಿಯುತವಾಗಿ ಅದನ್ನು ಯೂಸ್ ಮಾಡಿ, ಒಳ್ಳೆಯ ಕಾರ್ಯಕ್ಕೆ ಅದನ್ನು ಯೂಸ್ ಮಾಡಿ. ಇಂಥ ಅಶ್ಲೀಲ ವೀಡಿಯೋ ಅಥವಾ ಮಕ್ಕಳ ಅಶ್ಲೀಲ ವೀಡಿಯೋವನ್ನು ಪ್ರಸಾರ ಮಾಡೋದು, ಸುಳ್ಳು ಸುದ್ದಿಯನ್ನು ಹರಡಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಅವರೆಲ್ಲರಿಗೂ ಸಮೇತ IT act ಅಡಿಯಲ್ಲಿ ಕಠಿಣ ಶಿಕ್ಷೆ ಇದೆ. ಆ ಕಾರಣ ಇದನ್ನು ಗಂಭೀರವಾಗಿ ಪರಿಗಣನೆ ಮಾಡಿ ಎಲ್ಲರೂ ಕೂಡ ಒಂದು ಜವಾಬ್ದಾರಿಯುತವಾಗಿ ವರ್ತನೆ ಮಾಡಿ ಅಂತ ಹೇಳುವಂಥದ್ದು ನನ್ನ ಮನವಿ.
ಓಕೆ, ಇದು ಇರೋ ಮಾತು. ಇನ್ನು ಆಶಿತಾ ಮೇಡಮ್ ಏನು ಹೇಳ್ತಾರೆ ಕೇಳುವ. ಎಸ್, ನಮ್ಮ ಜೊತೆಗೆ ಈಗ ಆಶಿತಾ ಮೇಡಮ್ ಇದ್ದಾರೆ. ಮೇಡಮ್, ಏನು ಹೇಳ್ತೀರಿ? ಈ ಕೇಸಲ್ಲಿ ಫುಲ್ ವಾದ ಮಾಡಿದ್ದೀರಿ. ವಾದ ಯಾವ ಯಾವ ಆಯಾಮಗಳಲ್ಲಿ ಇತ್ತು ಮತ್ತು ಆತನಿಗೆ ಶಿಕ್ಷೆ ಆಗಿದೆ, ಈಗ ಅವನ ನೆಕ್ಸ್ಟು ಅವನು ಏನು ಮಾಡಬೇಕು ಅಂತ?
ಈ ಕೇಸಿನಲ್ಲಿ, ಈ ಪ್ರಕರಣದಲ್ಲಿ ಅವರದ್ದೇ ಮನೆಯವರು ಸಾಕ್ಷಿದಾರರಾಗಿದ್ದಾರೆ. ಅವರೆಲ್ಲ ಸಾಕ್ಷಿ ವಿಚಾರಣೆ ವೇಳೆ ಹಾಸ್ಟೈಲ್ ಆಗಿದ್ದಾರೆ, ಅಂದರೆ ಪ್ರತಿಕೂಲ ಸಾಕ್ಷಿ ನುಡಿದಿದ್ದಾರೆ. ಬಟ್ ಅವರು ಪ್ರತಿಕೂಲ ಸಾಕ್ಷಿ ನುಡಿದಿದ್ರು ಕೂಡ ಈ ಟೆಕ್ನಾಲಜಿ ಏನು ಈ ಸೈಬರ್ ಟಿಪ್ಲೈನಿಂದ ಏನು CD ಬಂದಿರುತ್ತೆ, ಅದನ್ನು ಡಿನೈ ಮಾಡಲಿಕ್ಕೆ ಆಗೋದಿಲ್ಲ. ಅದರ ಬೇಸಿಸಲ್ಲಿ ಮಾನ್ಯ ನ್ಯಾಯಾಲಯ ಅವರಿಗೆ ಶಿಕ್ಷೆಯನ್ನು ವಿಧಿಸಿದೆ. ಮತ್ತು ಇಂತಹ ಪ್ರಕರಣದಲ್ಲಿ ಶಿಕ್ಷೆ ಸಿಕ್ಕಿರೋದು ಒಂದು ಮೊದಲಿನ ಪ್ರಕರಣ ಮತ್ತು ಇದನ್ನು ಜನರಿಗೆ ಮಾಧ್ಯಮದವರು ಈ ಕಾನೂನಿನ ಬಗ್ಗೆ ಜನರಿಗೆ ತಿಳುವಳಿಕೆ ಮೂಡಿಸಬೇಕು ಅಂತೇಳಿ ಹೇಳಿ ನಾನು ಕೇಳ್ಕೊಳ್ತೇನೆ ನಿಮಗೆ.
ಇದು ಸರ್ಕಾರಿ ಅಭಿಯೋಜಕರುಗಳ ಮಾತು. ಪ್ರಮುಖವಾಗಿ ಈ ಕೇಸ್ ಯಾಕೆ ಇಷ್ಟೊಂದು ಮಹತ್ವವನ್ನು ಪಡೀತು ಅಂತಂದರೆ, ಈ ಕೇಸು ಸಾಮಾನ್ಯ ಕೇಸಲ್ಲ. ದಕ್ಷಿಣ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂತಹದೊಂದು ವಿಡಿಯೋವನ್ನು ತನ್ನ ಫೇಸ್ಬುಕ್ನಲ್ಲಿ ಪ್ರಸಾರ ಮಾಡಿದವನಿಗೆ 3 ವರ್ಷದ ಜೈಲುವಾಸ ಮತ್ತು 50,000 ಶಿಕ್ಷೆಯಾಗಿದೆ ಅನ್ನುವಂಥದ್ದು ನಮ್ಮ ಅದು ಬೆಳ್ತಂಗಡಿಯಲ್ಲಾಗಿದೆ. ದುರದೃಷ್ಟಕ್ಕೆ ಅದು ನಮ್ಮ ಬೆಳ್ತಂಗಡಿ ತಾಲೂಕಿನವನೇ ಆರೋಪಿ, ಆತ ಅಪರಾಧಿಯಾಗಿದ್ದಾನೆ. ಆದರೆ ಒಂದು ಇವರು ಕೂಡ ಮಾತಾಡುವಾಗ ಹೇಳಿದ್ರು, ಆತನಿಗೂ ಸಂಪೂರ್ಣ ಜ್ಞಾನ ಇರಲಿಲ್ಲ ಅಂತ. ಖಂಡಿತ ಆತನಿಗೆ ಸಂಪೂರ್ಣ ಜ್ಞಾನ ಇರಲಿಲ್ಲ, ಅಜ್ಞಾನದಲ್ಲೇ ಮಾಡಿರ್ಬೋದು, ಮಾಡಿದ್ದು ತಪ್ಪು ಅನ್ನುವಂತಹದ್ದು ಅವರು ಹೇಳ್ತಾ ಇರುವಂಥದ್ದು. ಆತನಿಗೆ ಶಿಕ್ಷೆ ಆಗಿದೆ. ಆದ್ದರಿಂದ ನಾವು ಹೇಳ್ತಾ ಇರುವಂಥದ್ದು, ನಾವು ಈ ವಿಡಿಯೋ ಮಾಡುವ ಉದ್ದೇಶವೇ, ನೀವು ಯಾರೂ ಕೂಡ ಜ್ಞಾನ ಇರಲಿ ಅಜ್ಞಾನವೇ ಇರಲಿ, ಆದರೆ ಇಂತಹದ್ದನ್ನು ಬೇಕು ಬೇಕಾದಂಗೆ ಫಾರ್ವರ್ಡ್ ಮಾಡೋದು, ಬೇಕು ಬೇಕಾದಂಗೆ ಶೇರ್ ಮಾಡೋದು, ಬೇಕು ಬೇಕಾದಂಗೆ ಅಪ್ಲೋಡ್ ಮಾಡೋದನ್ನು ನಿಲ್ಲಿಸುವುದು ಅತ್ಯುತ್ತಮವಾದ ಕೆಲಸ. ನಿಲ್ಲಿಸದಿದ್ದರೆ ಜೈಲೂಟಕ್ಕೆ ರೆಡಿಯಾಗಿರಬೇಕಾಗ್ತದೆ. ಇದು ಈಗ ಕೋರ್ಟ್ ಕೊಟ್ಟಿರುವಂಥ ಒಂದು ತೀರ್ಪನ್ನು ನಿಮ್ಮ ಮುಂದಿಟ್ಟು ಹೀಗಾಗಿದೆ ಅಂತ ತಿಳಿಸುವಂಥ ಪುಟ್ಟ ಪ್ರಯತ್ನವನ್ನು ಸುದ್ದಿ ನ್ಯೂಸ್ ಮಾಡ್ತಾ ಇದೆ. ಪಂಚೇಶ್ ಕೆ ಚಾರ್ಮಾಡಿ ಮತ್ತು ನಿಶಾನ್ ಬಂಗೇರ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.